Hi friends, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. ಪ್ರತಿ ತಿಂಗಳು ಅಮಾವಾಸ್ಯೆ ಬರುತ್ತಾ ಇರುತ್ತದೆ. ಅದೇ ರೀತಿ
2025ರಲ್ಲಿ ಮೌನಿ ಅಮಾವಾಸ್ಯೆಯು
ಯಾವಾಗ ಬಂದಿದೆ, ಅಮಾವಾಸ್ಯೆಯ ತಿಥಿ ಟೈಮಿಂಗ್ಸ್ ಏನು?
2025ರ ಜನವರಿ ತಿಂಗಳಲ್ಲಿ ಬಂದಿರುವಂತಹ ಈ ಮೌನಿ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಈ ಒಂದು ಕೆಲಸವನ್ನು ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ. ಆ ಕೆಲಸ ಯಾವುದು? ಆ ಕೆಲಸ ಮಾಡುವುದರಿಂದ
ಬಗೆಹರಿಯದ ಯಾವುದೇ ರೀತಿಯ ಸಮಸ್ಯೆಯು ಬಗೆಹರಿಯುತ್ತದೆ. ಹಾಗಾದರೆ ಬನ್ನಿ, ಅಮಾವಾಸ್ಯೆ ಯಾವಾಗ ಇದೆ, ತಿಥಿ ಟೈಮಿಂಗ್ಸ್ ಏನು,
ಆ ಕೆಲಸ ಯಾವುದು,
ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
2025 ಜನವರಿ ತಿಂಗಳಲ್ಲಿ ಅಮಾವಾಸ್ಯೆಯು ಯಾವಾಗ ಇದೆ ಎಂದರೆ ಜನವರಿ 29ನೇ ತಾರೀಕು ಬುಧವಾರ ಇದೆ. mouni amavasya thuthi samaya ಪ್ರಾರಂಭ ಆಗುವುದು ಜನವರಿ 28ನೇ ತಾರೀಕು ಸಂಜೆ 7:35 ಪ್ರಾರಂಭವಾಗಿ ಮುಗಿಯುವುದು ಜನವರಿ 29ನೇ ತಾರೀಕು ಸಂಜೆ 6:05 ಮುಗಿಯುತ್ತದೆ.
ನಿಮಿಷಗಳಿಗೆ
2025 ಜನವರಿ ತಿಂಗಳಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ಅಮಾವಾಸ್ಯೆಯ ವಿಶೇಷ ಏನಪ್ಪ ಅಂದರೆ, ಮುಖ್ಯವಾಗಿ ಈ ಅಮಾವಾಸ್ಯೆಯ ದಿನ ಮಾಘ ಸ್ನಾನವನ್ನು ಮಾಡಿ ಮೌನ ವ್ರತವನ್ನು ಆಚರಿಸುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತವೆ ಎಂದು ಹೇಳುತ್ತಾರೆ. ಇನ್ನು ಈ ಅಮಾವಾಸ್ಯೆಯ ದಿನ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡುವವರು, ಉಪ್ಪಿನ ದೀಪವನ್ನು ಹಚ್ಚುವವರು, amavasya poojeಯನ್ನು ಮಾಡುವವರು ತಿಥಿ ಸಮಯವನ್ನು ನೋಡಿಕೊಂಡು ಪೂಜೆಯನ್ನು ಮಾಡಿದರೆ ಸಕಲ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತವೆ ಎಂಬ ನಂಬಿಕೆ ಇದೆ. ಇನ್ನು ವರ್ಷಕ್ಕೆ ಒಮ್ಮೆಯಾದರೂ ಮೌನ ವ್ರತವನ್ನು ಆಚರಣೆಯನ್ನು ಮಾಡಿ ಮಾಘ ಸ್ನಾನವನ್ನು ಈ ಅಮಾವಾಸ್ಯೆಯ ದಿನ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾರೆ.
ಈ ದಿನ ಲಕ್ಷ್ಮೀ ದೇವಿಯ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ತಾಯಿ ಮಹಾಲಕ್ಷ್ಮಿ ಜೊತೆಗೆ ವಿಷ್ಣುವಿನ ಪೂಜೆಯನ್ನು ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಅಮಾವಾಸ್ಯೆಯ ದಿನ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಜಾಸ್ತಿ ಮಾಡುವುದಕ್ಕೋಸ್ಕರ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುತ್ತೇವೆ. ಜೊತೆಗೆ ಮನೆಯ ಬಾಗಿಲಲ್ಲಿ ನಿಂಬೆ ಹಣ್ಣಿನ ದೀಪ ಅಥವಾ ಹೊಂಗೆ ಎಣ್ಣೆಯ ದೀಪವನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಇನ್ನು ಅಮಾವಾಸ್ಯೆಯ ದಿನ ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಹೋಗಿ ರಾಹುಕಾಲದಲ್ಲಿ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಿ ಬರುವುದರಿಂದ ತುಂಬಾ ಒಳ್ಳೆಯದಾಗುತ್ತದೆ.
ಜನವರಿ 29ನೇ ತಾರೀಕು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀದೇವಿ ಸಮೇತ ವಿಷ್ಣು ಪರಮಾತ್ಮನ ಪೂಜೆಯನ್ನು ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ.
ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.